ಸಮಿತಿಯ ಪ್ರಮುಖರಾಗಿ ನಾನು ಇಲ್ಲಿ ಮಾತನಾಡ್ತಾ ಇದ್ದೇನೆ. ನಮಗೆ ಇಂಡಿ ಅತ್ಯಂತ ಅನಾನುಕೂಲವಾದ ಸ್ಥಳವಾಗಿದ್ದರಿಂದ ದೇವರಹಿಪ್ಪರಗಿ ಎಲ್ಲ ಜನರಿಗೂ, ಕೆಲವರಿಗಂತೂ ಎಪ್ಪ ತೆಗೆದು ನೋಡಿದ್ರೆ ಎಂಬತ್ತು ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ದೂರ ಆಗುತ್ತಾ ಇರುತ್ತೆ. ಬಿಜಾಪುರ ನಮಗೆ ಈ ಇದ್ದ ಬಿಜ ಸದಾ ಬಿಜಾಪುರದಲ್ಲೇ ಮುಂದುವರಿಬೇಕು. ಮತ್ತು ಈಗಾಗಲೇ ಇದು ತಾಲೂಕು ಕೂಡ ಇವು ಏನು ಬಿಜಾಪುರ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಾಗ್ಯಾವ, ಯಾವ ಪರಿಪೂರ್ಣ ತಾಲೂಕುಗಳಾಗಿಲ್ಲ. ಯಾವ ತಾಲೂಕು ನಾನಂತೂ ಮೂರು ಆಫೀಸ್ಗಿಂತ ಹೆಚ್ಚಿನ ಆಫೀಸ್ಗಳೇ ಇಲ್ಲ ಮೊದಲು. ಈ ಆದ್ದರಿಂದ ಈಗ ಯಾವುದೇ ಹೊಸ ಜಿಲ್ಲೆ ಆಗಲಿಕ್ಕೆ ಕಾಲ ಪಕ್ವವಾಗಿಲ್ಲ. ಎಲ್ಲ ಮೊದಲಿನ ಎಲ್ಲ ಘೋಷಿತ ಎಲ್ಲ ತಾಲೂಕುಗಳು, ಸಂಪೂರ್ಣ ತಾಲೂಕುಗಳು, ನಮ್ಮ ಎಲ್ಲ ಆಫೀಸ್ಗಳು, ನಮ್ಮಲ್ಲಿ ಮೂರು ಆಫೀಸ್ ಬಿಟ್ಟು ನಾವು ಮತ್ತೆ ಎಲ್ಲದಕ್ಕೂ ಸಿಂದಿಗೆ ಹೋಗ್ಬೇಕು. ಮತ್ತು ತಾಲೂಕಾಗಿ ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ಇವು ಮೊದಲು ಸಂಪೂರ್ಣ ತಾಲೂಕುಗಳಾಗಿ ಆ ಪರಿವರ್ತನೆ. ಆದ್ದರಿಂದ ನಾವು ಮತ್ತು ನೀವು ಯಾವುದಾದ್ರೂ ಇನ್ನೊಂದು ಜಿಲ್ಲೆಯನ್ನು ಮಾಡಲೇಬೇಕು ಅನ್ನುವಂಥ ಉದ್ದೇಶ ಹೊಂದಿದ್ರೆ ನಮ್ಮ ದೇವರಹಿಪ್ಪರಗಿ ಜಿಲ್ಲೆ ಮಾಡಿಬಿಟ್ರೆ ಸೆಂಟ್ರಲ್ ಪ್ಲೇಸ್ ಆಗ್ತದೆ. ಆದ್ರೆ ಆದ್ರೆ ಇಂಡಿಗಾಗಿ ನಮ್ದು ಯಾವುದೇ ರೀತಿ ಯಾವಾಗಲೂ ನಮ್ಮ ಬೆಂಬಲ ಇಲ್ಲ. ನನಗೆ ಮಾತನಾಡಲಿಕ್ಕೆ ಕೊಟ್ಟಿದ್ದಕ್ಕೆ ಧನ್ಯವಾದ.
ಇಂದ ಅಭಿಪ್ರಾಯ ಅಂದ್ರ ದೇವರಹಿಪ್ಪರಗಿ ಒಳಗ ಸೂಕ್ತ ಇದು ಮಧ್ಯ ಆಕೈತಿ. ಮತ್ತ ಇಲ್ಲಿಂದ ಎಲ್ಲಾ ತಾಳಿಕೋಟೆ ನೋಡಿದ್ರೆ ನಲವತ್ತು ಕಿಲೋಮೀಟರ್, ಇಂಡಿ ನೋಡಿದ್ರೆ ನಲವತ್ತು ಕಿಲೋಮೀಟರ್, ಅಲ್ಲಿಂದ ಸಿಂದಗಿ ಇಪ್ಪತ್ತು, ಆಲ್ಮೇಲ್ ಇಪ್ಪತ್ತು, ಬಸವನ ಬಾಗೇವಾಡಿ ಮೂವತ್ತೆಂಟು, ಈ ಕಿಲೋ ಈ ಕಿಲೋಮೀಟರ್ ಮಧ್ಯೆ ಇರೋದ್ರಿಂದ ಹೊಸ ಜಿಲ್ಲೆಯನ್ನು ರಚನೆ ಮಾಡೋದು ಜನರಿಗೋಸ್ಕರ, ಜನರ ಒಳ್ಳೇದಕ್ಕೋಸ್ಕರ. ಅದಕ್ಕಾಗಿ ಈ ದೇವರಹಿಪ್ಪರಗಿ ಮಧ್ಯೆ ಇರೋದ್ರಿಂದ ಇದೇ ಜಿಲ್ಲೆಯನ್ನಾಗಿ ಪರಿವರ್ತನೆ ಮಾಡಿದ್ರ ನಮ್ಮ ಜನರಿಗೆ ಮತ್ತು ಅಕ್ಕ ಒಂದು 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 ವೇಳೆ ದೇವರಹಿಪ್ಪರಗಿ ಜಿಲ್ಲಾ ಕೇಂದ್ರವನ್ನು ಮಾಡದಿದ್ರ ಈಗಾಗಲೇ ನಮ್ಮ ಮಕ್ಕಳು ಶಿಕ್ಷಣದಿಂದ ಜಿಲ್ಲಾದಲ್ಲೇ ಕಳೀತಿದ್ದಾರೆ. ನಮ್ಮನ್ನು ಬಿಜಾಪುರ ಜಿಲ್ಲೆಯಲ್ಲಿ ಉಳಿಸ್ಕೊಡ್ಬೇಕಂತೇಳಿ ನಮ್ಮ ದೇವರಹಿಪ್ಪರಗಿ ಪಟ್ಟಣ ಪಂಚಾಯತ್ ಸದಸ್ಯರ ವತಿಯಿಂದ ಹಾಗೂ ನಾಮಿನೇಟ್ ಸದಸ್ಯರ ವತಿಯಿಂದ ನಮ್ಮದು ಮನೆ ಸಿಂದಗಿ ಹಾಗೂ ಎಲ್ಲ ತಾಲೂಕು ವತಿಯಿಂದ ನಾನು ಮನವಿ ಮಾಡ್ಕೋತೀನಿ.
ನನ್ನ ಮಿತ್ರರು ಮತ್ತು ಮಾಜಿ ಶಾಸಕರು ಅಂತ
ಏ ಏನು?
ದಯಮಾಡಿ ಮಾತಾಡಬೇಡ್ರಿ ಸ್ವಲ್ಪ ಯಾರು.
ಸನ್ಮಾನ್ಯ ಶ್ರೀ ಎಸ್ ಟಿ ಸುಗಾರ್ ಅವರೇ ಮತ್ತು ಇಲ್ಲಿ ಆಗಮಿಸಿದ ಎಲ್ಲ.
ಜಿಲ್ಲೆಯಲ್ಲಿ ಇರಬೇಕು ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಒತ್ತಾಯ ಮಾಡ್ತೀವಿ. ಮಾಡೋದಾದ್ರ ದೇವರಹಿಪ್ಪರಗಿಯನ್ನ ನೀವು ಜಿಲ್ಲೆಯಾಗಿ ಒಂದ್ ವೇಳೆ ಮಾಡಿದ್ರ ನಮಗೆ ಬಹಳಷ್ಟು ಅನುಕೂಲಗಳಿದಾವ. ಯಾಕಂದ್ರ ನಮ್ಮಲ್ಲಿ ಸಾರಿಗೆ ಸಂಪರ್ಕದ ಆಲ್ರೆಡಿ ಏನಪ್ಪಾ ಅಂದ್ರೆ ಉತ್ತಮ ರೀತಿಯಲ್ಲಿ ಕನೆಕ್ಟಿವಿಟಿ ಇದೆ ಎಲ್ಲಾ ಕಡೆಯಿಂದ, ನಾಲ್ಕು ಕಡೆಯಿಂದ. ಈ ಕಡೆ ಬಾಗೇವಾಡಿ ಇರ್ಬೋದು, ಈ ಕಡೆ ಇಂಡಿ ಇರ್ಬೋದು, ಈ ಕಡೆ ಬಿಜಾಪುರ ಇರ್ಬೋದು, ಈ ಕಡೆ ಸಿಂದಗಿ ಇರ್ಬೋದು. ಸೆಂಟರ್ ಪಾಯಿಂಟ್ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ಗೂ ಕನೆಕ್ಟಿವಿಟಿ ಇದೆ. ಆದ್ರೆ ಇನ್ನೂ ನಮ್ಮ ದೇವರಹಿಪ್ಪರಗಿ ಸರ್ಕಾರಿ ಇಲಾಖೆಗಳು ಅಭಿವೃದ್ಧಿ ಹೊಂದುತ್ತಾ ಇರೋದ್ರಿಂದ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ಜಿಲ್ಲೆಯಲ್ಲಿ ಹೋದ್ವಿ ಅಂದ್ರ ನಾವು ಇನ್ನೂ ನಾವು ಬಹಳ ಸಫರ್ ಆಗ್ಬೇಕಾಗ್ತೈತಿ. ಸುಮಾರು ಇರುವ ಮೂವತ್ತು ಇಲಾಖೆಗಳ ಇಂಡಿಯಲ್ಲಿ ಇದಾವೆ. ಆದ್ರ ನಮಗ್ ಆಲ್ರೆಡಿ ನಮಗ್ ಕನೆಕ್ಟಿವಿಟಿ ಎಲ್ಲಾ ವ್ಯವಸ್ಥೆಯನ್ನ ವಿಜಯಪುರ ಜಿಲ್ಲೆ ಇದ, ಅಭಿವೃದ್ಧಿ ಹೊಂದಿದ ಜಿಲ್ಲೆ ಐತಿ. ನಮಗೇನಪ್ಪಾ ಅಂದ್ರೆ ಇಂಡಿ ಬೇಡ ಅಂತೇಳಿ ನಾವು ಕಡಾಖಂಡಿತವಾಗಿ ನಿಷ್ಠುರವಾಗಿ ಏನಪ್ಪಾ ಅಂದ್ರೆ ವಿಜಯಪುರ ನಮ್ಮ ಜಿಲ್ಲಾ ಸಮಿತಿಯಿಂದ, ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒತ್ತಾಯವನ್ನ ಮಾಡ್ತೀವಿ. ದಯವಿಟ್ಟು ಈ ನಮ್ಮ ಮನವಿಯನ್ನ ಪರಿಗಣಿಸ್ಬೇಕಂತ.
ಉಪ ವಿಭಾಗಾಧಿಕಾರಿಗಳು ಇಂಡಿ ಇವರು ಜನರ ಅಭಿಪ್ರಾಯವನ್ನು ಸಂಗ್ರಹಿಸಲು ಬಂದಿರತಕ್ಕಂಥ ಮಾನ್ಯ ಕಾರಣಗಳನ್ನು ಕೊಟ್ಟು ದೇವರ ಹಿಪ್ಪರಿಗೆಯನ್ನೇ ಜಿಲ್ಲೆಯನ್ನಾಗಿ ಮಾಡಬೇಕೆಂಬ ಅನೇಕ ಕಾರಣಗಳನ್ನು ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬ್ರ ಮುಂದೆ ಹೇಳಿದ್ದಾರೆ. ಈಗ ಈಗಾಗಲೇ ಬ್ರಹ್ಮದೇವನಮಡು, ಹಾಳ್ಗುಂಡ್ಕನಾಳ ಇನ್ನಿತರ ತಾಲೂಕು ಇದು ಹಳ್ಳಿಗಳು ಈಗೆಲ್ಲ ಅನೇಕ ಸಮಸ್ಯೆಗಳಾಗ್ತವೆ. ಹಾಗೇನೆ ಇದೊಂದು ಕೇ ಮೂಲ ಕೇಂದ್ರ ಸ್ಥಾನವಾಗಿದ್ದು ಇವತ್ತು ಇಂಡಿಯವರಾಗಲಿ ಬಸವನ ಬಾಗೇವಾಡಿ ಆಗಲಿ ಅವರೆಲ್ಲರಿಗೂ ಕೂಡ ಒಂದು ಮಧ್ಯಸ್ಥಾನದಲ್ಲಿ ಇವತ್ತು ದೇವರಹಿಪ್ಪರಗಿ ಅದ. ಹಾಗಾಗಿ ಒಂದು ಅತ್ಯಂತ ಒಳ್ಳೆಯ ಸೂಕ್ತವಾಗಿರ್ತಕ್ಕಂಥ ಜಿಲ್ಲಾ ಕೇಂದ್ರ ಅಂತಂದ್ರೆ ಅದು ದೇವರಹಿಪ್ಪರಗಿ. ಜೊತೆಗೇನೆ ನಾನು ನಮ್ಮ ಯಾರೋ ಹಿರಿಯರು ಹೇಳಿದ್ರು, ಅನೇಕ ಶರಣರು ಈ ದೇವರಹಿಪ್ಪರಿಗೆಯಲ್ಲಿ ಇವರ ಜನ್ಮ ತಾಳಿದ ತಾಳಿರ್ತಕ್ಕಂಥ ಒಂದು ತಾಲೂಕು ಅಂತಕ್ಕಂಥ ಮಹತ್ವಪೂರ್ಣವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತ ಇಂಡಿಯನ್ನ ಜಿಲ್ಲೆಯನ್ನಾಗಿ ಮಾಡಿದ್ರ ಇವತ್ತು ಈ ಭಾಗದಿಂದ ನಾವು ಆ ಭಾಗಕ್ಕೆ ಹೋಗ್ಬೇಕಾದ್ರೆ ಅನೇಕ ತೊಂದರೆಗಳನ್ನ ಅನುಭವಿಸ್ಬೇಕಾಗ್ತದೆ. ಹಾಗೇನೆ ಇವತ್ತ ಇವತ್ತ ಭೂ ಏನ್ ಭೂಮಿಯನ್ನ ಖರೀದಿ ಮಾಡ್ಲಿಕ್ಕೂ ಕೂಡ ನಮ್ಮ ನಾಡು ನಮ್ಮ ನೆಲ ಏನಪ್ಪಾ ಅಂತಂದ್ರ ಪಾಳು ಬಿದ್ದು ನೆಲ ಅದ. ಇವತ್ತು ಯಾವುದೇ ದ ಪ್ರತಿಯೊಂದು ಇವತ್ತು ಆಫೀಸ್ ಡಿ ಸಿ ಆಫೀಸ್ ತೋರಿ, ಅನೇಕ ಆಫೀಸ್ಗಳು ತೋರಿ, ಅನೇಕ ಆಫೀಸ್ಗಳು ಕಟ್ಟಲಿ, ಇವತ್ತು ಬಿಲ್ಡಿಂಗ್ಗಳು ಕಟ್ಟಲಿ, ಕಟ್ಟಡಗಳು ಕಟ್ಟಲಿ, ಇವತ್ತು ಅನೇಕ ಬಿಜಾಪುರ ಜಿಲ್ಲೆ ಇದು ದೇವರಹಿಪ್ಪರಗಿ ಜಿಲ್ಲೆಯನ್ನಾಗಿ ಮಾಡ್ಬೇಕಾದ್ರೆ ಅನೇಕ ಏನು ಪರಿಕರಗಳು ಬೇಕು, ಅವೆಲ್ಲ ಇವತ್ತು ಬಿಜಾಪುರ ಜಿಲ್ಲೆ ಸಿಗ್ತಾವ. ಹಾಗಾಗಿ ಇವತ್ತು ಇಂಡಿಯನ್ನ ಯಾವುದೇ ಕಾಲಕ್ಕಾಗಿ ಮಾಡಬಾರ್ದು. ಅದು ಏನಾದರೂ ಮಾಡಿದ್ರೆ ಇವತ್ತು ಸರ್ಕಾರದ ಏನಾಗ್ತಪ್ಪ ಅಂತಂದ್ರೆ, ಹಿಂದೆ ಇತಿಹಾಸದಾಗ ನಾವು ಓದಿದ್ದೀವಿ, ದೇವಗಿರಿಯ ಇದು ದೆಹಲಿಯನ್ನ ದೇವಗಿರಿಗೆ ಮೊಹಮ್ಮದ್ ಬಿನ್ ತುಘಲಕ ಒಂದು ರಾಜಧಾನಿಯನ್ನ ಬದಲಾವಣೆ ಮಾಡದಂತೆ ಆಗ್ತದ. ಆ ಕಾರಣಕ್ಕಾಗಿ ಏನಾದರೂ ಮಾಡುವುದಿದ್ರ ಆ ದೇವರಹಿಪ್ಪರಿಯನ್ನಾಗಿ ಮಾಡಬೇಕು. ಅಕಸ್ಮಾತ್ ಮಾಡದೇ ಇದ್ರೆ, ಉಳಿತಾ ಇದ್ರೆ ಅದನ್ನು ಬಿಜಾಪುರ ಜಿಲ್ಲೆಯಲ್ಲಿ ಉಳಿಸ್ಬೇಕು ಅಂತಕ್ಕಂಥ ಮನವಿಯನ್ನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣದ ಜಿಲ್ಲಾ ಸಂಘಟನಾ ಸಂಚಾಲಕನಾಗಿ ಹಾಗೆ ನನ್ನೊಂದಿಗೆ ಇರ್ತಕ್ಕಂಥ ಹೋರಾಟ.
ಈ ಭಾಗದ ಐದು ಹಳ್ಳಿಗಳ ಪರವಾಗಿ ನಾ ಇಲ್ಲಿ ಮನವಿ ಕೊಡಕ್ಕೆ ಬಂದಿರೋದು. ಈಗ ಸೂಕ್ತವಾದ ನಮ್ಮ ಬಿಜಾಪುರ ಜಿಲ್ಲೆಯನ್ನು ಮುಂದುವರಿಸ್ರಿ. ಆಗಿದ್ದ ಅದು ವಿಜಯ ವಿಂಗಡ ವಿಜಯಪುರ ಜಿಲ್ಲೆ ಒಡಿದೇ ಆದ್ರೆ ನಮ್ಮ ದೇವರಹಿಪ್ಪರಗಿರ ಮಾಡ್ರಿ, ಇಲ್ಲಿಗೆ ಸಿಂದಗಿರ ಮಾಡ್ರಿ, ಯಾವುದೇ ಅನುಕೂಲ ಆಗುತ್ತೆ ನಮ್ಮ ಹುಣಸಾಳ ಗ್ರಾಮಕ್ಕೆ ಅಂತೇಳಿ ನಾವು ಇಲ್ಲಿ ಮನವಿ ಕೊಡಕ್ಕೆ ಬಂದಿರೋದು.
ಇಟ್ಟಿದ್ದೀವಿ. ಜೊತೆಗೆ ಕೆಲವೊಬ್ಬರು ಇವತ್ತಿನ ದಿವಸ ಸಿಂದಗಿಯವರು ಸಹಿತ ಇವತ್ತು ಕೇಳ್ತಾ ಇದ್ದಾರೆ, ಇವತ್ತು ಇಂಡಿಯವರು ಯಶವಂತರಾಯಗೌಡರು ಜಿಲ್ಲಾ ಕೇಂದ್ರ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಇಟ್ಟಿದ್ದು ತಪ್ಪೇನಲ್ಲ, ಅದಕ್ಕೆ ನಾವು ಯಾರೂ ವಿರೋಧ ಮಾಡೋಂಗಿಲ್ಲ. ಅವ್ರು ಜಿಲ್ಲಾ ಕೇಂದ್ರವನ್ನಾಗಿ ಮಾಡ್ತಿದ್ರೆ ಅವ್ರಿಗೆ ಒಂದು ಮಾಡ್ರಿ, ಆದ್ರೆ ನಮಗೂ ಮಾಡ್ರಿ ಅನ್ನುವಂಥ ಬೇಡಿಕೆ ನಮ್ದೈತಿ. ಇವತ್ತು ಸಿಂದಗಿ ಮಾಡ್ತಿದ್ರು ನಾವು ವಿರೋಧ ಮಾಡಲ್ಲ, ನೀವು ಇಂಡಿ ಮಾಡ್ತಿದ್ರು ವಿರೋಧ ಮಾಡಲ್ಲ. ಆದ್ರೆ ಅಲ್ಲಿ ಮಾಡುವಂಥ ಸಂದರ್ಭಗಳು ಗೊತ್ತ ನಮ್ಮದು ಸಹಿತ ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸ್ರಿ, ನಮಗೂ ಮಾಡ್ರಿ ಅಂತಕ್ಕಂಥದ್ದು ಸಹಿತ ಮನವರಿಕೆ ಮಾಡಿಕೊಡ್ತಕ್ಕಂಥ ದಿಕ್ಕಿನಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ತಾಲೂಕುಗಳಿಗೆ ಸಂಬಂಧಪಟ್ಟಂಥ ಜನಸಂಖ್ಯೆಗಳು ಮತ್ತೇನದಲ್ಲ ಹೋಗಿ ಬರಲಿ ಇವತ್ತಿನ ದಿವಸ ರಸ್ತೆಗಳು ಇವತ್ತಿನ ದಿವಸ ಮನವರಿಕೆಯನ್ನು ಮಾಡಿಕೊಟ್ಟಿದ್ದನ್ನು ಪ್ರಸ್ತಾವನೆ ಸರ್ಕಾರಕ್ಕೆ ತಾವು ಕಳಿಸ್ಕೊಡ್ಬೇಕು ಅಂತಕ್ಕಂಥದ್ದು ಸಹಿತ ಮಾನ್ಯ ಉಪವಿಭಾಗಾಧಿಕಾರಿಗಳನ್ನ ಕೇಳ್ಕೊತಾ ಇದ್ದೀನಿ.
ಇನ್ನು ಎರಡನೇದಾಗಿ ಬಹುದಿನಗಳಿಂದ ಇಂಡಿಯವ್ರ ಬೇಡಿಕೆ ಇಟ್ಟಿದ್ದಾರೆ ಅವ್ರು. ಯಾಕಂತಂದ್ರ ಜಿಲ್ಲಾ ಕೇಂದ್ರ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಬಹಳ ದಿವಸದಿಂದ ಒಂದು ರಾಜಕೀಯ ಒತ್ತಡವಾಗಿರ್ಬೋದು, ರಾಜಕೀಯ ಒಂದು ಇದರಲ್ಲಿ ಇಚ್ಛಾಶಕ್ತಿ ಇರ್ಬೋದು, ಜನಮನದಲ್ಲಿರ್ತಕ್ಕಂಥ ಭಾವನೆಗಳನ್ನು ಜನತೆ ಮುಂದಿಟ್ಟು ಅವ್ರಿಗೆ ಅನುಗುಣವಾಗಿ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಯಶವಂತರಾಯರು ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅವ್ರ ಮತಕ್ಷೇತ್ರಕ್ಕಾಗಿ, ನಮ್ಮ ಮತಕ್ಷೇತ್ರಕ್ಕಾಗಿ ನಾವು ಮಾಡ್ಬೇಕಂತಕ್ಕಂಥ ಇಚ್ಛಾಶಕ್ತಿ ನಮ್ಮಲ್ಲಿ ಬೇಕು. ಎಲ್ಲ ಮತಕ್ಷೇತ್ರದಲ್ಲಿ ಇವತ್ತಿನ ದಿವಸ ಎಲ್ಲ ತಾಲೂಕಿನವರು ಆದಾಗ ತಮ್ಮ ತಾಲೂಕು ಬಿಟ್ಟು ಯಾರೂ ಸಹಿತ ಕೇಳಲ್ಲ. ನಾನು ಸಿಂದಗಿಯಲ್ಲಿ ನಿನ್ನೆ ಮಾಡಿದೆ, ಅದು ಹಳೆ ಮತಕ್ಷೇತ್ರ, ಇದು ಹೊಳ ಹೊಸ ಮತಕ್ಷೇತ್ರ. ಪಟ್ನೆ ಹೈವೇ ಐತಿ, ಪಟ್ನೆ ಹೋಗಿ ಬರ್ತೀವಿ. ಅದಕ್ಕೆ ಸಿಂದಗಿ ಮಾಡಿದ್ರು ಸಹಿತ ಜಿಲ್ಲಾ ಕೇಂದ್ರ ಮಾಡಿ ಒಪ್ಪಿಗೆ ಐತಿ. ಆದ್ರೆ ಇಂಡಿ ಮಾಡೋದು ನಮ್ಗೆ ವಿರೋಧಿಲ್ಲ, ಇಂಡಿಗೆ ಒಯ್ದು ನಮಗೆ ಸೇರಿಸ್ಬೇಡ್ರಿ, ಇಷ್ಟೇ ನಮ್ಮ ವಾದ. ಸಿಂದಗಿಯವರು ಸಹಿತ ಇಂಡಿಗೆ ಸೇರಿಸೋಂಗಿಲ್ಲ, ದೇವರಿಬ್ಬರಿಗೂ ಸಹಿತ ಇಂಡಿಗೆ ಸೇರಿಸೋಂಗಿಲ್ಲ. ಅವ್ರು ಮಾಡ್ತಿದ್ರು ಮಾಡ್ರಿ ನೀವು, ಹಂಗೆ ಉಳಿಸೋದಿತ್ತ ನಮ್ಮ ಬಿಜಾಪುರದಾಗೆ ಉಳಿಸ್ರಿ ಅಂತಕ್ಕಂಥ ನನ್ನ ಅಭಿಪ್ರಾಯ. ಯಾಕ್ರಿ ಇದು ಕೆಲವು ಒಕ್ಕರ್ಲಿ ಅಭಿಪ್ರಾಯ ಇಲ್ಲ, ಎಲ್ಲರೂ ಒಂದೇ ರೆಸಲ್ಯೂಷನ್ ಅಲ್ಲಿ.
ನಮ್ಮದೇನು ಅಡ್ಡಿನೂ ಇಲ್ಲ, ತಪ್ಪೇನೂ ಇಲ್ಲ. ಆದ್ರೆ ಇಂಡಿ ಜಿಲ್ಲಾ ಕೇಂದ್ರವನ್ನಾಗಿ ಮಾಡೋದು ಅವೈಜ್ಞಾನಿಕ ಅಂತ ನಮ್ಮ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯದ ರಾಜಧಾನಿಯನ್ನ ಬೆಂಗಳೂರು ಮಾಡ್ದಂಗಾಗುತ್ತೆ. ತಮ್ಮೆಲ್ಲರ ಗಮನಕ್ಕಿರಲಿ, ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು ಮಾಡಿದ್ದು ಇಂಡಿ ಒಳಗ ದೇವರಹಿಪ್ಪರಗಿಯನ್ನ ಸೇರಿಸಬೇಡಿ, ವಿಜಯಪುರ ಜಿಲ್ಲೆಯೊಳಗ ದೇವರಹಿಪ್ಪರಗಿ ತಾಲೂಕ ಇರ್ಲಿ ಅನ್ನುವಂತ ಅಭಿಪ್ರಾಯವನ್ನು ತಿಳಿಸು.
ಹದಿನೇಳು ಎಲ್ಲ ನೋಟ್ ಮಾಡ್ಕೊಂಡಿದೀವಿ, ಯಾರ್ಯಾರು ಅಂತ ಹೇಳಿ ಅವ್ರು ನೋಟ್ ಮಾಡ್ಕೊಂಡಿದ್ದಾರೆ, ನಾನು ನೋಟ್ ಮಾಡ್ಕೊಂಡಿದ್ದೀನಿ. ತಮ್ಮ ತಗೋರಿ, ತಾವು ಬ್ರೀಫ್ ಆಗಿ ಏನ್ ಹೇಳಿದ್ರಲ್ಲ ಅದನ್ನೆಲ್ಲ ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ, ಆದ್ರೆ ದೇವರಹಿಪ್ಪರಗಿ ಜಿಲ್ಲೆ ಮಾಡಿ ಅಥವಾ ವಿಜಯಪುರದಲ್ಲಿ ಮುಂದುವರಿಸಿ.
Okay sir, thanks thanks sir.